ಮಾನವೀಯತೆ ಹಬ್ಬ ಹಾಗೂ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮೈನಾರಿಟಿ ಅಧ್ಯಕ್ಷರಾದ ರವಿ ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಕ್ಷೇತ್ರದಲ್ಲೂ ಮಾಡಲ್ಲ, ಈ ಕ್ಷೇತ್ರದಲ್ಲಿ ಮಾಡ್ತಾರೆ, ಏನ್ ಹೇಳ್ತೀರಾ ಸರ್?
Thank you. ಚೆನ್ನಾಗಿದ್ದೀರಿ ತಾನೆ?
ಸರ್, ನಮ್ಮ ಅಧ್ಯಕ್ಷ ಹೇಳ್ದಂಗ ಸಾಹೇಬರು 2018 ಒಂದು ಸಾಧನೆ ಮಾಡಿರೋದು ಪ್ರೆಸ್ಸವರು ನಾವು ಹೇಳೋದಕ್ಕಿಂತ ತಾವುಗಳು ವಿಟ್ನೆಸ್ ಅಲ್ಲ.
ಹೇಗಿದ್ದೀರಿ ಸ್ವಾಮೀಜಿ? ಚೆನ್ನಾಗಿದ್ದಾರೆ ಗೊತ್ತು ನನಗೆ. ಸ್ವಾಮೀಜಿ, ಬಂದಿರೋ ಕೆಲಸ ಆಗೋದು ಕಷ್ಟ ಮಾತ್ರ.
ಇವತ್ತು ಮಾನವತೆ ಹಬ್ಬ 15 ದಿವಸದಿಂದ ಬಂದ್ಬಿಟ್ಟು ಒಂದೊಂದು ಹಲವಾರು ಕಾರ್ಯಕ್ರಮಗಳು ಇವತ್ತು ಮಾಡ್ಕೊಂಡ್ ಬರ್ತಾರೆ.
ನೀವು ಇಲ್ಲ, ನನಗೆ ಗೊತ್ತು, ಇವ್ರನ್ನೆಲ್ಲ ನೋಡಿದ ತಕ್ಷಣ ನನಗೆ ಗೊತ್ತಾಯ್ತಲ್ಲ, ಅದಕ್ಕೆ thank you Swamiji.
ಇವತ್ತು ಬೆಂಗಳೂರಲ್ಲಿ ಯಾವ ಶಾಸಕರು ಯಾರು ಇರ್ಲಿ, ಇದು ಮಾಡಬೇಕು. ಎಲ್ಲರ ಹತ್ರನೂ ದುಡ್ಡು ಅಂತ ಇದೆ, ಬಟ್ ಎಲ್ಲರಿಗೂ ಮನಸ್ಸು ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ, ನನ್ನ ಬರ್ಡೇ ನಾನು ಮಾಡ್ಕೊಳ್ಳಲ್ಲ, ಅದನ್ನು Festival of humanity ಅಂತ ಸೆಲೆಬ್ರೇಟ್ ಮಾಡ್ತೀನಿ.
ಹೇಗಿದ್ದೀರಿ ಸ್ವಾಮಿ? ಚೆನ್ನಾಗಿದ್ದೀರಾ? Thank you, thank you.
ಇದರಲ್ಲಿ ನಮ್ಮ ಜನಗಳಿಗೆ ಏನಾನ ಒಂದು ಸಿಗತ್ತಂತ ಒಂದೇ ಒಂದು ಉದ್ದೇಶದಿಂದ ಅವರು ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ ಅಂತ ಬಂದ್ಬಿಟ್ಟು ಅದನ್ನು ಕ್ರಿಯೇಟ್ ಮಾಡಿದ್ದಾರೆ. ಸೊ ಬರ್ತ್ಡೇ ಅಂದರೆ ಒಂದು ದಿವಸದಲ್ಲಿ ಬಂದೋಗುತ್ತೆ.
ಎಲ್ಲರೂ ಇಲ್ಲಿ ಕ್ಯಾಮರಾ ನೋಡಿ.
ಈ ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ ಒಂದು ತಿಂಗಳು, 2 ತಿಂಗಳು, ಹೀಗೆ ವರ್ಷ ಫುಲ್ ನಡ್ಕೊಂಡು ಹೋಗ್ತಾರೆ.
ಹಾ,
ಯಾವುದೋ ಒಂದು ಕಾರ್ಯಕ್ರಮ ಆದ್ರೇನು festival of humanity, festival of humanity ಬರ್ತದೆ.
thank you Swamiji, ಒಳ್ಳೇದಾಗ್ಲಿ sir.
ಸೊ ಅಣ್ಣ ತುಂಬ ಚೆನ್ನಾಗಿ ಇತಿಹಾಸದ ಬಗ್ಗೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಮುನ್ರಾಜನ ಹೇಳಿದ್ರು.
Thank you, thank you,
ನೋಡಿ, ಸಾಹೇಬ್ರ ಬಗ್ಗೆ ಒಂದೊಂದು ಇಂಚುನು ಅವರು ನೋಡಿದ್ದಾರೆ, ತಾವುಗಳು ನೋಡಿದ್ದೀರಾ, ನಾವುಗಳು ಇವಾಗ ಸಾಹೇಬ್ರ ಜೊತೆಲಿ ಅವರು ಫುಟ್ ಸ್ಟೆಪ್ಪಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ, ಅವ್ರನ್ನ ಫಾಲೋ ಮಾಡ್ತಾ ಇದ್ದೀರಿ.
thank you. Okay, thank you, thank you. ಚೆನ್ನಾಗಿದ್ದೀರಾ? Thank you. ಹೇಗಿದ್ದೀರಪ್ಪ?
ಅವ್ರು ಹೆಂಗ್ ಮಾಡ್ತಾ ಇದ್ದಾರೆ, ಅವ್ರು ಹೆಂಗ್ ನಡೀತಾರೆ, ಜನಗಳ ಹತ್ರ ಹೆಂಗ್ ಮಾತಾಡ್ತಾರೆ, ಅವ್ರ ಪ್ರೀತಿ ಏನು, ಓಕೆ, ಜನಗಳನ್ನ ಹೆಂಗ್ ತಗೊಂಡು ಹೋಗ್ತಾರೆ.
ಆಯ್ತು, thank you, thank you, thank you, thank you, thank you. Salam.
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಅವ್ರ ಜೊತೆಲಿರೋದು ಖಂಡಿತ ಹೇಳ್ತೀನಿ, ಮನದಾರ ಹೇಳ್ತಿದ್ದೀನಿ, It is ನಮ್ಮ ಅದೃಷ್ಟ ಈ ಥರ ಒಂದು ಶಾಸಕರು ನಮ್ಗೆ ಸಿಕ್ಕಿರೋದು.
Thank you. Samir, no
We are proud. ಯಾರೇ ಬಂದ್ಬಿಟ್ಟು ನಾವು ಬೆಂಗಳೂರಲ್ಲಿ ಯಾರೇ ಮಿನಿಸ್ಟರ್ ಬಗ್ಗೆ ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಎಲ್ಲಿದ್ದೀರಂದ್ರೆ ಎನ್ ಎ ಹ್ಯಾರಿಸ್ ಶಾಸಕರ ಜೊತೆಲಿ ಇದ್ದೆ ಅಂದ್ರೆ ಬಿಡಪ್ಪ ಅವ್ರಿಗೇನು, ಅವ್ರ standard.
photo उसमें है, QR code में नहीं मत ले, आओ आप इधर. Thank you, thank you.
but ನೋಡಿ, ಇವತ್ತು BDA chairman ಆಗಿದ್ದಿ, ಓಕೆ, ಇಷ್ಟೊಂದು ಗ್ರೌಂಡ್ಗಳು ಕೊಟ್ಟಿದ್ದಾರೆ ನಮಗೆ, ಏನೇನು ತುಂಬ ಜನಗಳಿಗೆ ಮನೆಗಳು ಕೊಟ್ಟಿದ್ದಾರೆ, ಇವತ್ತು ಎಷ್ಟೋ ಜನ ವಿಟ್ನೆಸ್ಸು.
आइए, आओ, आइए, बैठिए,
ಸೊ ಇದೆಲ್ಲ ನಮಗೆ ನೋಡೋದಕ್ಕೆ ಸಂತೋಷ ಆಗುತ್ತೆ.
ठीक है.
ಇದೆಲ್ಲ ಕಣ್ ತುಂಬಿಕೊಳ್ಳೋದಕ್ಕೆ ನಮಗೆಲ್ಲ ಒಂದು ಆಪರ್ಚುನಿಟಿ.
और QR code में मिलेगा फोटो, व्यवस्था की है उसके लिए.
ಸೊ ದೇವರು ಹ್ಯಾರಿಸ್ ಅಣ್ಣನ ಫ್ಯಾಮಿಲಿನ, ಹ್ಯಾರಿಸ್ ಅಣ್ಣನಿಗೆ ಚೆನ್ನಾಗಿರಲಿ.
Thank you, आइए, thank you, thank you.
ಇದು ನಾವು ಎಲ್ಲರೂ ಒಬ್ಬೊಬ್ಬರು ಮನದಾರ ಮಾತಾಡೋದು, ಯಾರೋ ಬಂದ್ಬಿಟ್ಟು ಮೈಕ್ ಸಿಕ್ಕಿದ ತಕ್ಷಣ ಬಂದ್ಬಿಟ್ಟು ಏನೋ ಮಾತಾಡೋದು ಅಂತಲ್ಲ, ಇದು ಹೊರಗಡೆ ಪ್ರೀತಿಯಿಂದ ಬರ್ತದೆ, ಇಮೋಷನಲ್ ಆಗಿರುತ್ತೆ ನಾವು ಮಾತಾಡುವಾಗ.
हाँ हाँ,
So we love him so much.
ಬನ್ನಿ, ಇರ್ಲಿ ಇರ್ಲಿ, ಆಯ್ತು, ಹಂಗೆ ತಗೊಂಡು ಹೋಗ್ತಾ ಇರಿ, ಬನ್ನಿ.
God bless his family. And ಇನ್ನು ಈ ಥರ ಇನ್ನೂ ತುಂಬ ವರ್ಷಗಳು ದೇವರವರಿಗೆ ಆಶೀರ್ವಾದ ಮಾಡಲಿ.
Thank you. ಇರ್ಲಿ ಇರ್ಲಿ, ಪರವಾಗಿಲ್ಲ.